ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಹೊಸದಾಗಿ ನೋಡ್ತಾ ಇರೋವಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರೋಂಥವ್ರಿಗೆ ನನ್ನ ಒಂದು ಧನ್ಯವಾದಗಳು ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಬನ್ನಿ, ಇವತ್ತಿನ ವಿಡಿಯೋ ಅಂದರೆ ತುಂಬಾ ಖುಷಿ ಆಗ್ತಾಯಿದೆ ಸ್ನೇಹಿತರೆ. ಹೌದು, ಮತ್ತೆ ನಮ್ಮ ಮನೆಯಲ್ಲಿ ಅಂದರೆ ಹೊಸ ಮನೆಯಲ್ಲಿ ಮೂರನೇ ಕಾಯಿ ಮೊಳಕೆ ಬಂದಿದೆ. ಪೂಜೆಗೆ ಇಟ್ಟಿರುವಂಥ ಕಳಶದ ತೆಂಗಿನಕಾಯಿ ಮೊಳಕೆ ಬಂದಿದೆ ಸ್ನೇಹಿತರೆ. ತುಂಬಾ ಖುಷಿ ಆಗ್ತಾಯಿದೆ. ಅದನ್ನು ವಿಡಿಯೋನ ಶೇರ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ ನಾನು. ಈ ಒಂದು ಕಾಯಿಯನ್ನು ಬದಲಾಯಿಸಿ, ಅಂದರೆ ಎರಡನೇ ಕಾಯಿ ಮೊಳಕೆ ಬಂದಿತ್ತು ನೋಡಿ, ಅದನ್ನು ಬದಲಾಯಿಸಿ ಈಗ 4 ತಿಂಗಳಾಗಿದೆ ಸ್ನೇಹಿತರೆ. ಅದನ್ನು ವಿಡಿಯೋವನ್ನು ಶೇರ್ ಮಾಡಿದ್ದೀನಿ ನಾನು. ಮೊಳಕೆ ಬಂದಿರುವಂಥ ಕಾಯಿದು ಬದಲಾಯಿಸುವುದು ಎಲ್ಲ ಶೇರ್ ಮಾಡಿದ್ದೀನಿ. ವಿಡಿಯೋ ಎಂಡಲ್ಲಿ ನಾನು ಅದನ್ನು ಹಾಕ್ತೀನಿ ನಾನು. ನೀವು ಬೇಕಿದ್ದರೆ ನೋಡಿ. ನೀವು 4 ತಿಂಗಳು ನಮ್ಮ ಮನೆಯಲ್ಲಿ ಕಾಯಿ ಮೊಳಕೆ ಬಂದಿದೆ ಸ್ನೇಹಿತರೆ. ನೋಡಿ, ಬೇರು ಕಾಣಿಸ್ತಾ ಇದೆ ನೋಡಿ, ತುಂಬಾ ಖುಷಿ ಆಗ್ತಾ ಇದೆ. ಈ ರೀತಿಯಲ್ಲಿ ಕಾಯಿ ಎನ್ನುವಂಥದ್ದು ಪೂಜೆಗೆ ಕಳಶಕ್ಕೆ ಇಟ್ಟಿರುವ ಕಾಯಿ ಮೊಳಕೆ ಬಂದರೆ ತುಂಬ ಅಂದರೆ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ ಸ್ನೇಹಿತರೆ. ಒಂದು ದೈವಿಕ ಕಳಸ ಅಂತಲೇ ಕರಿತೀವಿ ನಾವು. ದೈವಿ ಶಕ್ತಿ ಇರುವಂತಹ ಕಳಸ, ತಾಯಿ ಲಕ್ಷ್ಮೀ ಮಾತೆ, ಶಿವ ಪಾರ್ವತಿಯರು ವಾಸವಿರುವಂತಹ ಈ ಒಂದು ಕಳಶ, ಪೂಜೆಗೆ ಇಟ್ಟಿರುವಂತಹ ಕಳಶವನ್ನು ನಾವು ಒಂದು ದೇವರ ರೂಪದಲ್ಲಿ ನೋಡ್ತೀವಿ ನಾವು. ಅದರಲ್ಲಿ ಏನಾದರೂ ಒಂದು ಮೊಳಕೆ ಬಂತಂದರೆ ತುಂಬ ಅಂದರೆ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ತಾಯಿ ಲಕ್ಷ್ಮೀ ಮಾತೆಯ ಆಶೀರ್ವಾದ, ಶಿವ ಪಾರ್ವತಿಯ ಅಂದರೆ ತೆಂಗಿನಕಾಯಿ, ತೆಂಗಿನ ಮರ ಅನ್ನುವಂಥದ್ದು ಮುಕ್ಕಣ್ಣೇಶ್ವರ, ಶಿವನ ಒಂದು ಪ್ರತಿರೂಪ ಅಂತಲೇ ಹೇಳ್ತಾರೆ ಮುಕ್ಕಣ್ಣೇಶ್ವರ ಅಂತ. ಅದು ಒಂದು ಪೂಜೆಗೆ ಇಟ್ಟಿರುವಂತಹ ಕಳಶದಲ್ಲಿ ಮೊಳಕೆ ಬಂದರೆ ತುಂಬ ಅಂದರೆ ತುಂಬಾ ಒಳ್ಳೆಯದು. ನಮ್ಮ ಮನೆಯಲ್ಲೂ ಅಷ್ಟೇ, ಫಸ್ಟು ಒಂದು 5-6 ಹಳೆ ಮನೆಯಲ್ಲಿ 5-6 ಕಾಯಿ ಮೊಳಕೆ ಬಂದಿದ್ವು. ಆಗ ತುಂಬಾ ಒಳ್ಳೆಯದಾಗಿತ್ತು ನಮಗೆ. ನಂತರ ಹೊಸ ಮನೆಯಲ್ಲಿ ಮೊಳಕೆ ಬಂದಿರಲಿಲ್ಲ, ಒಂದು ವರ್ಷ 1.5 ವರ್ಷ ತನಕ ಮೊಳಕೆ ಬಂದಿರಲಿಲ್ಲ ಸ್ನೇಹಿತರೆ. ಆ ನಂತರದಲ್ಲಿ ಒಂದು 2 ಕಾಯಿ ಮೊಳಕೆ ಬಂದವು. ಇದು ಮೂರನೇ ಕಾಯಿ ಮೊಳಕೆ ಬರ್ತಾ ಇರೋದು ನೋಡಿ. ಮೊಳಕೆ ಈಗ ಚಿಕ್ಕದು ಬರ್ತಾ ಇದೆ ನೋಡಿ, ಕಾಣಿಸ್ತಾ ಇದೆ. ಹತ್ರದಿಂದನೂ ತೋರಿಸ್ತೀನಿ ನಾನು ನೋಡಿ. ಮೊಳಕೆ ಬರ್ತಾ ಇದೆ. ತುಂಬಾ ಒಳ್ಳೆಯ ಒಂದು, ನನಗಂತೂ ತುಂಬ ಖುಷಿ ಆಯಿತು. ಈ ರೀತಿಯಲ್ಲಿ ಒಂದು ಮನೆಯಲ್ಲಿ ಒಂದು ಕಾಯಿ ಮೊಳಕೆ ಬರ್ತಾ ಇದೆ ಪದೇ ಪದೇ ಅಂದರೆ ಮನೆಯಲ್ಲಿ ಪಾಸಿಟಿವ್ ಎನರ್ಜಿ ಅನ್ನುವಂಥದ್ದು ಇರುತ್ತದೆ, ಲಕ್ಷ್ಮೀ ವಾಸ ಇರುತ್ತದೆ, ಮನೆಯಲ್ಲಿ ಶಾಂತಿ ನೆಮ್ಮದಿ ನೆಲೆಸುತ್ತದೆ ಅಂತಲೇ ಹೇಳ್ತಾರೆ. ಮನೆಯಲ್ಲಿ ಒಂದು ದೈವಿ ಶಕ್ತಿ ಇದ್ದಾಗ ಒಂದು ಮನೆಯಲ್ಲಿ ಈ ರೀತಿಯಲ್ಲಿ ಒಂದು ಕಾಯಿಗಳು ಚಿಗುರು ಬರ್ತಾ ಇರ್ತವೆ. ನಾವು ನಮ್ಮ ಮನೆಯಲ್ಲಿ ಈ ಕಾಯಿಯನ್ನು ಪೂಜೆಗೆ ಇಟ್ಟು 4 ತಿಂಗಳಾಯಿತು. ಅಂದರೆ 4 ತಿಂಗಳ ನಂತರದಲ್ಲಿ ಮೊಳಕೆ ಬಂದಿದೆ. ಈ ರೀತಿ 4 ತಿಂಗಳು 5 ತಿಂಗಳು ಅದೇ ಕಾಯಿಯನ್ನು ನಾವು ಪೂಜೆಗೆ ಇಡ್ತಾ ಇರ್ತೀವಲ್ವ, ಅದರಲ್ಲಿ ಏನು ಸಹ ವ್ಯತ್ಯಾಸ ಆಗದೇ ಇದ್ದಾಗ ಮನೆಯಲ್ಲಿ ಒಂದು ಒಳ್ಳೆಯ ಒಂದು ಪಾಸಿಟಿವ್ ಎನರ್ಜಿ ಇರುತ್ತದೆ, ನೆಗೆಟಿವ್ ಎನರ್ಜಿ ಇರುವುದಿಲ್ಲ ಅಂತಲೇ ಹೇಳ್ತಾರೆ. ಈ ರೀತಿ ಪದೇ ಪದೇ ಕಾಯಿ ಮೊಳಕೆ ಬರ್ತಾಯಿದ್ರೆ ಮನೆಯಲ್ಲಿ ಒಂದು ಶುಭ ಕಾರ್ಯಗಳು ನಡೀತವೆ, ನಿಂತಿರುವ ಕೆಲಸ ಕಾರ್ಯಗಳು ನಡೀತವೆ. ನಾವೇನಾದರೂ ಅಂದ್ಕೊಂಡಿರುವಂತಹ ಒಂದು ನಾವೇನಾದರೂ ಅಂದ್ಕೊಂಡಿರ್ತೀವಿ ನೋಡಿ, ಈ ರೀತಿಯಲ್ಲಿ ಆಗಬೇಕು, ಆ ರೀತಿಯಲ್ಲಿ ಆಗಬೇಕು, ಒಂದು ಮನೆ ಕಟ್ಟಬೇಕು, ಏನೋ ವೆಹಿಕಲ್ ತೊಗೋಬೇಕು, ಕೆಲಸ ಸಿಗಬೇಕು ಅಂತ ಅಂದ್ಕೊಳ್ತಾ ಇರ್ತೀವಲ್ಲ, ಅದು ನೆರವೇರುತ್ತೆ ಸ್ನೇಹಿತರೆ. ನೋಡಿ ಬೇರು ಈಗ ಬೇರು ಎರಡು ಬೇರು ಬರ್ತಾ ಇದ್ದಾವೆ, ಮೊಳಕೆ ಬರ್ತದೆ. ತುಂಬಾ ಖುಷಿ ಆಗ್ತಾ ಇದೆ ನನಗೆ. ಆಮೇಲೆ ಈ ರೀತಿಯಲ್ಲಿ ಮೊದಲು ಅಷ್ಟೇ ಎರಡು ಕಾಯಿ ಮೊಳಕೆ ಬಂದಿದ್ವಲ್ಲವ, ಅದನ್ನು ಲಾಸ್ಟಲ್ಲಿ ತೋರಿಸ್ತೀನಿ ನೋಡಿ. ಅವು ಗಿಡಗಳಿದ್ದಾವೆ. ಇವನ್ನ ಏನು ಮಾಡಬೇಕು ಅಂತಂದರೆ ಸ್ನೇಹಿತರೆ, ಒಂದು ಗೋಧಿ ಹಿಟ್ಟಿನ ಕವರೆಲ್ಲ ಹಾಕಿಬಿಟ್ಟು ನಾವು ನಮ್ಮ ತೋಟದಲ್ಲೇ ಹಾಕ್ತೀವಿ. ಮೊಳಕೆ ಬಂದಿರುವಂಥ ಕಾಯಿಯನ್ನು ಹೌದು, ಯಾವುದೇ ಕಾರಣಕ್ಕೂ ಬೇರೆಯವರಿಗೆ ಕೊಡೋದಕ್ಕೆ ಹೋಗಬೇಡಿ. ಯಾರೇ ಫ್ರೆಂಡ್ಸ್ ಆಗಿರ್ಬೋದು, ರಿಲೇಟಿವ್ಸ್ ಆಗಿರ್ಬೋದು, ಯಾರಿಗೂ ಕೊಡೋದಕ್ಕೆ ಹೋಗಬೇಡಿ. ನಿಮ್ಮ ತೋಟ ಇದ್ದರೆ ಅಥವಾ ನಿಮ್ಮ ಮನೆ ಹತ್ರ ಜಾಗ ಇದ್ದರೆ ಅಲ್ಲಿ ಹಾಕಿ ಇದನ್ನು ಒಂದು ಗೋಧಿ ಹಿಟ್ಟಿನ ಕವರಲ್ಲಿ ಫಸ್ಟ್ ಮಣ್ಣಲ್ಲಿ ಹಾಕಿ ಒಂದು ವರ್ಷ 2 ವರ್ಷ ತನಕ ನೀವೇ ಅದಕ್ಕೆ ನೀರನ್ನು ಹಾಕಿ ಬೆಳಗಿ ನಂತರ ಒಂದು ಗಿಡವನ್ನು ಹಾಕಿ ತುಂಬ ಚೆನ್ನಾಗಿ ಆ ಗಿಡ ಎಷ್ಟು ಚೆನ್ನಾಗಿ ಬರುತ್ತದೋ ಅಷ್ಟು ಚೆನ್ನಾಗಿ ಮನೆಯಲ್ಲಿ ಒಂದು ಅಭಿವೃದ್ಧಿ ಅನ್ನುವಂಥದ್ದು ಆಗುತ್ತದೆ ಅಂತಲೇ ಹೇಳ್ಬೋದು. ಯಾವುದೇ ಕಾರಣಕ್ಕೂ ಯಾರಿಗೂ ಕೊಡೋದಕ್ಕೆ ಹೋಗಬೇಡಿ. ಅಕಸ್ಮಾತ್ ಜಾಗ ಇಲ್ಲ, ತೋಟ ಇಲ್ಲ ಅನ್ನುವಂಥವರು ಬೇರೆ ಎಲ್ಲಾದರೂ ದೇವಸ್ಥಾನಗಳ ಹತ್ತಿರ ಅಥವಾ ಸ್ಕೂಲ್ಗಳ ಹತ್ತಿರ, ಹಾಸ್ಪಿಟಲ್ಗಳ ಹತ್ತಿರ ಕೊಡಿ. ಅಲ್ಲಾದ್ರೂ ಚೆನ್ನಾಗಿ ಬೆಳೆದು ಅಲ್ಲಿ ಇರುವಂಥವರಿಗೆ ಹೇಳಿ ನೀರನ್ನು ಹಾಕಿ ಚೆನ್ನಾಗಿ ಅಂತಂದು ಹೇಳಿ. ನಿಮ್ಮ ಮನೆಯಲ್ಲಿ ಹತ್ತಿರ ಇತ್ತಂದರೆ ನೀವೇ ಹೋಗಿ ನೀರನ್ನು ಹಾಕಿ ಬನ್ನಿ. ಈ ರೀತಿಯಲ್ಲಿ ಒಂದು ಚೆನ್ನಾಗಿ ಬೆಳೀತಾ ಇದೆ. ನಮ್ಮ ಮನೆಯಲ್ಲಿ ಪೂಜೆಗಿಟ್ಟಿರುವಂಥ ಒಂದು ಕಾಯಿ ಒಂದು ಚಿಗುರು ಬಂದು ಮೊಳಕೆ ಬಂದು ಚೆನ್ನಾಗಿ ಬೆಳೀತಾ ಇದೆ ಅಂದರೆ ಅದೇ ರೀತಿಯಲ್ಲಿ ನಮ್ಮ ಮನೆಯ ಅಭಿವೃದ್ಧಿ ಆಗುತ್ತದೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಅಕಸ್ಮಾತ್ ಏನಾದರೂ ಕೊಳೆತ್ರೆ ಅಥವಾ ಕಪ್ಪಾಗಿದ್ದರೆ ಏನು ಫಲ ಅನ್ನೋದನ್ನು ಸಹ ನಾನು ವೀಡಿಯೋಕ್ಕೆ ಹಿಂದಿನ ಒಂದು ಹಳೆಯ ವೀಡಿಯೋಗಳಲ್ಲಿ ಶೇರ್ ಮಾಡಿದ್ದೀನಿ. ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ನೋಡಿ. ನನಗಂತೂ ತುಂಬಾ ಖುಷಿ ಆಗ್ತಾಯಿದೆ ಈ ರೀತಿಯಲ್ಲಿ ಒಂದು ಚಿಗುರು ಬಂದಿರುವುದಕ್ಕೆ. ಇದನ್ನು ನಾನು ಒಂದು ಆಗಸ್ಟ್ ತಿಂಗಳಲ್ಲಿ ಚೇಂಜ್ ಮಾಡಿದ್ದೆ ನಾನು ಈ ಒಂದು ಕಾಯಿಯನ್ನು ಇಡುವುದನ್ನು. ಈಗ ಮೊಳಕೆ ಬಂದಿರುವುದಕ್ಕೆ ತುಂಬಾ ಖುಷಿ ಆಗ್ತದೆ ಸ್ನೇಹಿತರೆ. ನೋಡಿ, ಇದು ಹಿಂದಿನ ಒಂದು ಫಸ್ಟ್ ಮೊದಲನೆಯ ಒಂದು ಮೊಳಕೆ ಬಂದಿರುವಂತಹ ಒಂದು ಗಿಡ ಎಷ್ಟು ದೊಡ್ಡದಾಗಿದೆ. ಈಗ ತೋಟಕ್ಕೆ ಹಾಕಬೇಕು, ಇನ್ನೂ ಹಾಕಿಲ್ಲ ನಾವು. ಒಂದು ಸ್ವಲ್ಪ ದೊಡ್ಡದಾಗಲಿ ಅಂತಂದು ಹೇಳ್ಬಿಟ್ಟು ಇಲ್ಲೇ ಇಟ್ಬಿಟ್ಟು ನೀರನ್ನು ಹಾಕಿ ಬೆಳೆಸ್ತಾ ಇದ್ವಿ ಗೋಧಿ ಹಿಟ್ಟಿನ ಕವರಲ್ಲಿ. ಇದು ಎರಡನೇ ಕಾಯಿ ನೋಡಿ, ಇದು ಎರಡನೇ ಕಾಯಿ. ಇದನ್ನು ಚೇಂಜ್ ಮಾಡಿದ ಮೇಲೆ ಈ ಕಾಯಿಯನ್ನು ಇಟ್ಟಿದ್ದೆ ನಾನು. ಇದು ಸಹ ಮೊಳಕೆ ಬಂದಿದೆ. ಇದು ಎಷ್ಟು ಚೆನ್ನಾಗಿ ಬೆಳೀತಾ ಇದೆ ನೋಡಿ. ನನಗಂತೂ ತುಂಬಾ ಖುಷಿ ಆಗ್ತಾ ಇದೆ. ನಿಮ್ಮ ಮನೆಯಲ್ಲಿಯೂ ಈ ರೀತಿ ಮೊಳಕೆ ಬರ್ತಿದೆಯೋ ಹೇಗೆ ಅನ್ನೋದನ್ನು ಕಮೆಂಟಲ್ಲಿ ತಿಳಿಸಿ ಸ್ನೇಹಿತರೆ. ಹಾಗೆಯೇ ವಿಡಿಯೋ ಇಷ್ಟ ಇದ್ದರೆ ಒಂದು ಲೈಕ್ ಮಾಡಿ. ಇದೇ ರೀತಿಯಾಗಿರುವಂಥ ಒಂದು ವಿಡಿಯೋಗಳನ್ನು ನನಗೂ ಶೇರ್ ಮಾಡೋದಕ್ಕೆ ನನಗೂ ಒಂದು ಖುಷಿ ಆಗುತ್ತದೆ ಅಂತ ಹೇಳ್ತಾ, ನಿಮಗೇನಾದರೂ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳಿದ್ದರೆ ಕಮೆಂಟಲ್ಲಿ ತಿಳಿಸಿ, ನಾನೊಂದು ರಿಪ್ಲೈ ಮಾಡ್ತೀನಿ ಅಂತ ಹೇಳ್ತಾ ಸ್ನೇಹಿತರೆ, ಮುಂದಿನ ವಿಡಿಯೋದಲ್ಲಿ ಸಿಗೋಣ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ.